ಅಲ್ರಿ ಸರ, ಎಲ್ಲ ರೂಲ್ಸ್ ನಮಗೆ ಅದಾವೆ ರೀ.
ಏನು ಹ್ಞೂ, ನಾನು ಮತ್ತೆ ನೀವು ಯಾರು ಮಾಡ್ತಾರೆ?
ಹಾಂ ಸರ್. ಇಲ್ಲ ಸರ್, ನಿಮಗೆ ಇನ್ಫಾರ್ಮ್ ನಿಮಗೆ ಏನೂ ಇದು ಇರಲ್ಲ ಏನು ಸರ್?
ಫೋನ್ ಕೊಡಿ, ಫಸ್ಟ್ ಫೋನ್ ಕೊಡಿ,
ಎದಕ್ಕೆ ರೀ ಫೋನ್ ಏನು ನೋಡಿರಿ,
ಕೊಡಿ ಫೋನ್ ಕೊಡಿ. ಏನಾಗಿದೆಯಾ?
ಫೋನ್ ತರ್ರಿ. ಫೋನ್ ಯಾಕೆ ಇದು ಮಾಡತ್ತೀರಿ ಸರ್?
ಅಲ್ಲ, ಏನು ಯೂನಿಫಾರ್ಮ್ ಏನು?
ಇಲ್ಲ ರೀ ಸರ್, ಇನ್ಫಾರ್ಮ್ ಅದು ಇರ್ತಾವಿಲ್ಲ ರೀ ನಿಮಗೆ ರೀ.
ಯಾರಿಗೆ ನೀವೇ ಕೇಳ್ತಿರೋದು?
ಇಲ್ಲ ರೀ, ನೀವು ನಾವು ಕೇಳಬಾರ್ದು ಅಂದಂಗೆ ಐತ್ರಿ ಸರ್.
ನೀ ಯಾಕೆ ಕೇಳ್ತಿ? DC ಕೇಳ್ತಾರದು,
ಅಲ್ರಿ, ನಿಮಗೆ ಇನ್ಫಾರ್ಮ್ ಇರ್ಬೇಕಲ್ಲ ರೀ ಸರ್.
DC ಕೇಳ್ತಾರಪ್ಪ ಅದು.
ಅಲ್ರಿ ಸರ, ನಮಗೆ ಅಧಿಕಾರ ಇಲ್ಲ ಅಂದಂಗೆ ಐತೆ. ನಿಮಗೆ
ನೀವು ಕಂಪ್ಲೇಂಟ್ ಮಾಡ್ಬೋದು ನಮ್ಮ ಮೇಲೆ.
ಕಂಪ್ಲೇಂಟ್ ಮಾಡ್ಬೇಕು ಅಂದಂಗೆ ಐತೆ, ನಾವು ಏನೂ ಮಾತಾಡೋಂಗಿಲ್ಲ ಅಂದಂಗೆ ಐತೆ.
ಕಂಪ್ಲೇಂಟ್ ಇಂಥ ದಿನ ಬಂದಿದ್ರು ಇವರು ಯೂನಿಫಾರ್ಮ್ ಆಗಿಲ್ಲ ಅಂತ ಕಂಪ್ಲೇಂಟ್ ಮಾಡ್ಬೋದು.
ಇನ್ಫಾರ್ಮ್ ನಮ್ಮ ಡ್ರೈವರ್ಗಳಿಗೆ ಅಂದ್ರೆ ಶೂ ಇಲ್ಲ ಅಂದ್ರೆ ಬರಿತೀರಿ ಕೇಸ, ಮತ್ತು KST ಇಲ್ಲ ಅಂದ್ರೆ ಅಲ್ಲ ಸರ್, ಡಿಸ್ಕಷನ್ ಅಲ್ಲ, ನಾವು ಕೆಳಗೆ ಒಂದು ಗಾಡಿ ಹೋಗ್ಯದ, ಗಾಡಿ ಹೋಗಿಲ್ಲ ಅಂತ ಹೇಳಿ ಕೇಸಿ ನಾವು ತಿಳ್ಕೊಂಡು ಬಂದೀವಿ ಮ್ಯಾಲ.
ಈಗ ಡಿಸ್ಕಷನ್ ಅದು ಬೇಡ. ಹಾಂ, ಸಂಬಳ ಎದಕ್ಕೆ ಕೊಡ್ತಾರೆ ಎಲ್ಲ ಬಸ್ ಸ್ಟ್ಯಾಂಡ್ಗೆ?
ಅಲ್ರಿ ಸರ್, ನಿಮಗೆ ಸಂಬಳ ಇನ್ಫಾರ್ಮ್ ಕೊಡಂಗಿಲ್ಲ ಅಂದ.
ಏ ಅದನ್ನು ಕೇಳಬೇಡ ನೀನು, ಹೇಳ್ದ ಅರ್ಥ ಆಯ್ತಾ?
ಅಲ್ರಿ ಸರ್, ಇನ್ಫಾರ್ಮ್ ಹಾಕೋಬೇಕಲ್ರಿ, ನಮಗೆ ರೂಲ್ಸ್ ಅದಾವಿಲ್ರಿ.
ನೀನು ಸೈನ್ ನೀನು ಹಾಕಲ್ಲ, ಕಂಪ್ಲೇಂಟ್ ಮಾಡ್ಕೊ ಹೋಗಾಯ್ತು.
ಮ್ಯಾಗ ಕಂಪ್ಲೇಂಟ್ ಮಾಡಿ
ಅಲ್ರಿ, ಕಂಪ್ಲೇಂಟ್ ಮಾಡೋದಲ್ಲ, ಇನ್ಫಾರ್ಮ್ ಹಾಕೋಬೇಕಲ್ಲ ನೀವು.
ನಾನು ಕಂಪ್ಲೇಂಟ್ ಮಾಡಿ ತಗೋ, ನೀನು ಇಷ್ಟ ಇದ್ರೆ ತಗೋ, ಮೆಮೊ ತಗೋ, ಇಲ್ಲ ಬಿಡು ನಡಿ ತಗೋ ತಗೋ ಇಟ್ಕೊಳ್ಳಿ.
ಅಲ್ಲ, ಇನ್ಫಾರ್ಮ್ ಹಾಕೋಬೇಕಲ್ಲ ನೀವು.
ಮೆಮೊ ತಗೊಂತಿಲ್ಲ ನಿನ್ನೀಗ, ನೀನು ಕೇಳಬಾರ್ದು, ನಾನು ಕೇಳೋ ಬೇರೆ ಬೇರೆ.
ಇನ್ಫಾರ್ಮ್ ಅದಾವಿಲ್ರಿ ನಿಮ್ಗೆ? ಅಲ್ರಿ, ನೀ ಕೇಳ್ಬಾರ್ದಂದ್ರೆ ನಮ್ಗೆ ಇದು ಇಲ್ಲ ಏನ್ರಿ ಸರ್?
ನಾನು ಮಿಸ್ಬೇರೆ ಜಡಿತೀನಿ, ನನಗೆ ಹೇಳ್ತೀನಿ. ನಾನು ಅಸಭ್ಯವಾಗಿ ವರ್ತಿಸಿದೆ ಅಂತ ಮೆಮೊ ಕೊಡೋಕೆ ಹೋದಾಗ ನನ್ನ ಸರಿಯಾಗಿ ಬಿಹೇವ್ ಮಾಡಿಲ್ಲ ಅಂತ ಹಾಕ್ತೀನಿ ನಾನು.
ಮಿಸ್ ಬಿಹಾರ್ ಬರೀತೀರಿ
ನೀನು ಮಾಡಿ, ನೀನು ಹಿಂಗೆ ಮಾಡಿ ತೊಗೊಳ್ಳ ಅಂದ್ರೆ ಮೆಮೊ ಬರ್ತೀನಿ ನೋಡು.
ಇಲ್ರಿ ಸರ್, ತೊಗೊಳೋದು ಅದು ಆಯ್ತು ರೀ, ನಾ ತೊಗೊಳ್ತೀನಿ.
ತೊಗೊಂತಿಲ್ಲ, ನಾನು ಅರ್ಜೆಂಟ್ ಹೋಗ್ಬೇಕು, ತೊಗೊಳಪ್ಪ ಅಂತ ಹೇಳಕತ್ತೀನಿ ನಿನಗೆ.
ಅಲ್ಲ ಸರ್, ನಿಮ್ದು ಅರ್ಜೆಂಟ್ ನೀವು ನೋಡಿದ್ರಿ, ನಾ ರಿಕ್ವೆಸ್ಟ್ ಮಾಡತ್ತೀನಿ ಸರ್.
ಏ ನೋಡ್ರಿ, ಆಯಿತು ಕೊಡ್ರಿ ಕೊಡ್ರಿ.
ಅದು ಸಹಿ ಮಾಡು, ಸಣ್ಣದು ದೊಡ್ಡದು ಮಾಡ್ಕೋಬೋದು.
ಹೇಳೋದು ಅರ್ಥ ಆಗಲ್ಲ.
ಆಗಿರ್ತಾವ ಒಂದ್ಸಲ.
ಅಲ್ರಿ ಸರ್, ಆಗ್ಯಾವ ಅಂದ್ರೆ ನಾವು ಹೇಳಿದೆ ಆಗ್ಯಾವ ಅಂತೇಳಿ ರಿಕ್ವೆಸ್ಟ್ ಮಾಡೇವ್ರಿ ಅವ್ರಿಗೆ.
ಈಗ ನೀ ರಿಪೋರ್ಟ್ ಅದೇ ಈಗ ಆಗ್ಯದ.
ಇನ್ಫಾರ್ಮ್ ಹಾಕೋಬೇಕಿಲ್ರಿ, ನಿಮ್ಗೆ ರೂಲ್ಸ್ ಅದಾವಿಲ್ರಿ.
ಏ ನೀ ಈಗ ಕಂಪ್ಲೇಂಟ್ ಮಾಡು, ಕಂಪ್ಲೇಂಟ್ ಮಾಡಪ್ಪ.
ಹಾಂ, ಇನ್ಫಾರ್ಮ್ ಇಲ್ಲಾರೇ ಇರ್ತೀರಿ ನೀವು.
ನೀ ಕೇಳು, ಹಿಂದೆ ಕೇಳು ಕೇಳು.
ನೀನು ಯೂನಿಫಾರ್ಮ್ ಇಲ್ಲ ಅಂತ ಕಂಪ್ಲೇಂಟ್ ಮಾಡ, ಯೂನಿಫಾರ್ಮ್ ಮತ್ತೆ ತೊಗೊಳ್ಳ ಅಂದ್ರೆ ಇನ್ನೇನು ಬರ್ರಿ ಮತ್ತೆ ನೀನು ಕೇಳಬಾರ್ದು ಅದನ್ನ.
ಮಿಸ್ ಬಿಹಾರ್ ಬರಿತೀನಿ ಅಂತ ಹೇಳ್ತೀರಿ ಮತ್ತೆ ನೀವು. ಅಲ್ಲ ಅಲ್ಲ, ನಾ ಕೇಳಬಾರ್ದು ಅಂದಂಗೆ ಐತ್ರಿ.
ನನ್ನ ಅಧಿಕಾರಿ ಕೇಳ್ತಾರದನ್ನ. ಹೌದು, ನನ್ನ ಅಧಿಕಾರಿ ಕೇಳ್ತಾರದನ್ನ, ನೀನು ಕೇಳಬಾರ್ದು.
ಅಲ್ರಿ, ನಾ ಕೇಳಬಾರ್ದು ಅಂದಂಗೆ ಐತ್ರಿ ಸರ್. ಅಂದ್ರೆ
ನೀನು ನನ್ನ ಅಧಿಕಾರಿ, ನಾನು ನನ್ನ ಆಫೀಸರ ಬಾ ಕೇಳುವ.
ಅಮ್ಮ, ನೀವು ನಮ್ಮ ಅಧಿಕಾರಿ ಇದ್ದೀರಿ, ನೀವು ನಾವು ಹೇಳಕತ್ತೀವಿಲ್ರಿ ಸರ್, ನಮ್ಗೆ ಗೊತ್ತಿಲ್ಲ ಅಬ್ಬ.
ಹ್ಞೂ ಹ್ಞೂ ಕೇಳಬಾರ್ದು ನಿನಗೆ. ಹ್ಞೂ ಏನು ಗೊತ್ತಿಲ್ಲ, ಇಟ್ನಾಳೆ ಗೊತ್ತಿಲ್ಲ.
ಅಲ್ರಿ ಸರ್, ನಾವು ಕೆಳಗೆ
ಏ ಗುರು, ನನಗೆ ಆಫೀಸ್ ಕಡೆ ಹೋಗ್ಬೇಕು, ನಾನು ತುಂಬ ಅರ್ಜೆಂಟ್. ನೀನು ಮೆಮೊ ತೊಗೊಂಡ್ರೆ ಸಂತೋಷ, ತೊಗೊಳ್ಳ ಅಂದ್ರೆ ಸಂತೋಷ, ಹೋಗಿರ್ತೀನಿ. ಆಮೇಲೆ ಬಂದು ಮೆಮೊ ತೊಗೊಂತಿಲ್ಲ. ಈಗ ಹೇಳಕತ್ತೀನಿ ನನಗೆ ಅರ್ಜೆಂಟ್ ಐತಪ್ಪ
ಮತ್ತೆ ಸಹಿ ಮಾಡ್ಕೊ.
ಇಲ್ರಿ ಸರ,
ಕೇಳಕತ್ತೀನಿ
ಮತ್ತೆ ಹಿಂದೆ ನೀ
ನೀವು
ನನಗೆ.
ಸಣ್ಣದಕ್ಕೆ ದೊಡ್ಡದು ಮಾಡ್ಕೊ.
ಏನು ಬರ್ದು ಹೋಗ್ತೀರಿ ಅಂದಂಗೆ ಐತೆ ಅಂದ್ರೆ ನೀವು.
ಏನು ಬರ್ದು ಓದ್ಬಿಡ್ತಗ, ಏನು ಬೇರೆ ಏನು ಬರ್ತಿದ್ದೆ ನನಗೆ?
ಅಂದ್ರೆ ನೀವು ಇಲ್ಲ ಈಗ ಓದ್ಬಿಟ್ಟು ತಗೊಳ್ಳೋದಲ್ರಿ ಸರ, ನೀವು ಸ್ವಲ್ಪ ಇದು ಬೇಕಲ್ರಿ ಸರ್.
ಹಾಂ, ಓದ್ಬಿಡ್ತವ.
ನಿಮ್ಗೆ ಇನ್ಫಾರ್ಮ್ ನಾವು ಕೇಳಬಾರ್ದೈತ್ರಿ ನೀವು.
ನೀನು ಕೇಳಂಗಿಲ್ಲ ರೀ, ಅವ್ರು ಕೇಳ್ತಾರ ಅದನ್ನು.
ನಿಮ್ಗೆ ನಿಮ್ಮ ಕಾನೂನೇ ಇಲ್ಲ ಅಂದಂಗೆ ಆಯ್ತಲ್ಲ. ಅಲ್ರಿ, ನಿಮ್ಮ ಕಾನೂನೇ ಇಲ್ಲ ಅಂದಂಗೆ ಆಯ್ತಲ್ರಿ ಸರ.
ಅದನ್ನ ಅವ್ರು ಕೇಳ್ತಾರೆ ರೀ ಸಾಹೇಬ್ರ, ನೀವು ಕೇಳಬಾರ್ದು, ಅವ್ರು ಕೇಳ್ತಾರೆ ಅದನ್ನು.
ಅಲ್ರಿ, ನಿಮಗೆ ಕಾನೂನೇ ಇಲ್ಲ ಅಂದಂಗೆ ಐತೆ. ನಿಮ್ಗೆ ಇನ್ಫಾರ್ಮ್ ಇಲ್ಲ, ನಿಮ್ಗೆ ಏನು KST ಇಲ್ಲ ಅಂದ್ರೆ ನಡೀತದೆ, ನಿಮಗೆ ಶೂ ಇರಲಿಲ್ಲ ಅಂದ್ರೆ ನಡೀತದೆ.
ನೀನು ನನ್ನ ಫೋಟೋ ಹೊಡ್ಕೊಂಡು ಕಂಪ್ಲೇಂಟ್ ಮಾಡು.
ನೀವು ಹೆಂಗೆ ಬೇಕು ಅಂದ್ರೂ
ನೀನು ನನ್ನ ಫೋಟೋ ಹೊಡ್ಕೊ, ನಮ್ಮಿಬ್ಬರದು ಕಂಪ್ಲೇಂಟ್ ಮಾಡು.
ಹೇಳ್ಕೊಡ್ತೀನಿ.
ಫೋಟೋ ಹೊಡ್ಕೊಳ್ಳೋದು ಮಾಡಲ್ರಿ ಸರ್, ನಾ ಫೋಟೋ ಹೊಡ್ಕೊಳ್ಳೋದು ನಾ ಮಾಡಲ್ಲ.
ಹಾಂ ಹಾಂ
ನಾ ಕಾನೂನ್ದಾಗೆ ಮಾತಾಡ್ಲಕತ್ತೀನಿ ನಾ ನಿಮ್ಗೆ.
ಮಾತಾಡಪ್ಪ, ಅದನ್ನೇ ಮಾತಾಡು.
ಕಾನೂನು ಬಿಟ್ಟು ಏನ್ರಿ ನಾ ಮಾತಾಡಿದ್ದೆ ಅಂದ್ರೆ ನಿಮ್ಮ ಕಾಲಾಗಿನ ಬೂಟ್ ತೊಗೊಂಡು ನಾನು ಹೊಡ್ರಿ ನೀವು.
ಅವೆಲ್ಲ ಮಾತಾಡ್ಬಾರ್ದು.
ಹಾಂ ಹೌದ್ರಿ ಸರ್, ಹೌದ್ರಿ.
ಎಲ್ಲ ಬೂಟ್ ತೊಗೊಂಡು
ನಾ ಕೇಳಕ್ಕೆ ಅಧಿಕಾರ ಇಲ್ಲ ಅಂತೀರಲ್ರಿ ಸರ್.
ಏ ನೀ ಮೆಮೊ ತೊಗೊಂತಿಲ್ಲ ಗುರು, ಈಗ ಮೆಮೊ ತೊಗೊಂಡು ಮಾತಾಡಾಯ್ತು.
ಮೆಮೊ ತೊಗೊಳೋದು ಹೇಳ್ಬೇಡ್ರಿ ಸರ್. ಕೊಡ್ರಿ ಅಲ್ಲಿ ಕೊಡ್ರಿ, ಅಲ್ಲಿ ಕೊಡ್ರಿ ಅವ್ರಿಗೆ.
ಯಾರು ಕೊಡಲಿ? ನಿನ್ನ ಹೆಸರಿಂದ ಬರ್ದು ಮೆಮೊ, ನಿನ್ನ ಮೆಮೊ ತೊಗೋಬೇಕಷ್ಟೇ.
ಮತ್ತು ಅದು ಕಣ್ಣು ಇಬ್ರು ಕೂಡ ಬಂದೇವಿಲ್ರಿ ನಾವು.
ಅವ್ರಿಗೆ ಕೊಟ್ಟಿನಿ ಮೆಮೊ, ಕೊಟ್ಟಿನಿ ಅವ್ರಿಗೆ ಕೊಟ್ಟಿನಿ ಮೆಮೊ, ತೊಗೊಂಡಾರ ಅವ್ರು ಮೆಮೊ ತೊಗೊಂಡಾರ.
ತೊಗೊಳೋದಲ್ರಿ ಸರ್, ನೀವು ಸ್ವಲ್ಪ ನಾವು ರಿಕ್ವೆಸ್ಟ್ ಮಾಡಕತ್ತೀವಿ ನಿಮ್ಗೆ.
ಏ ಕುಡುಗರು ಕುಡು ಕುಡುಗರು ಕುಡು, ಆಯ್ತು ಕುಡು. ಜಾಸ್ತಿ ಡಿಸ್ಕಷನ್ ಬೇಡ ನಂದು.
ಸರಿ ಸರಿ, ನೀವು ಮಾಡ್ತೀನಿ ಸರಿ, ಸಹಿ ಮಾಡ್ತೀನಿ ಸರಿ ನಾ.
ಏನು ಸೀಟ್ ಬಿಡಕಲ್ಲಿ ಬರಕ ಮುಂದಕ್ಕೆ ಯಾರು ಗಂಟೆ ಐತೆ?
ಹಾಂ ಗಾಡಿ
ಏ
ಹೇಳಿದ್ರೆ ಒಂದು ಸ್ವಲ್ಪ ಇದಿಲ್ಲ ಅಂದ್ರೆ ಯಾವ ಲೆಕ್ಕ?
ನೀವು ಕರೆಕ್ಟಾಗಿರ್ರಿ ಮೊದಲ, ಮತ್ತೊಬ್ರಿಗೆ ಕೇಳಬೇಡ್ರಿ
ಏ
ಸಹಿ ಮಾಡಿ, ಸಹಿ ಮಾಡಿ
ನೀವು.
ತಗೋಪ್ಪ, ಹಾಕು ಸೈನು.
ಹೋಗು.
ನೀವು ಕರೆಕ್ಟಾಗಿರ್ರಿ.
ಸಹಿ ಮಾಡಿ ಕಳ್ಸು ಹೋಗಲ್ಲ.
ಕರೆಕ್ಟಾಗಿರ್ತೀನಿ ತಗೋ, ಆಯ್ತು ಹಾಕು.
ಹಾಂ, ನೀವು ಕರೆಕ್ಟಾಗಿದ್ದರೆ ಮತ್ತೊಬ್ರಿಗೆ ನೀವು ಕರೆಕ್ಟಾಗಿ ಮಾತಾಡ್ರಿ ನೀವು.
ಸಹಿ ಮಾಡಿ,
ನಾ ಮಾತಾಡ್ಸ್ಕೊತೀನಿ ಅದಕ್ಕೆ.
ಸಹಿ ಮಾಡಿ ಕಳ್ಸು. ಅದು ಹೇಳಕತ್ತೀನಿ ಇಲ್ಲ
ಕರೆಕ್ಟಾಗಿ ನೀವೇ ಇಲ್ಲ ಅಧಿಕಾರಿಗಳು.
ಹಾಕಪ್ಪ ಸೈನು ಅಣ್ಣ.
ಹಾಂ, ಕರೆಕ್ಟಾಗಿ ನೀವು ಇರೋದು ಕಲೀರಿ ಮೊದಲ. ಹಿಂದಗಡ್ಸಿ ನೌಕರನ್ನ ಸುಧಾರಣೆ ಮಾಡ್ಲಕತ್ತೀರಿ ನೀವು.
ಇರ್ತೈತೆ ಒಂದು ಸ್ವಲ್ಪ ಮಾನತೆ ಅನ್ನೋದು. ಈಗ ಹೇಳಕತ್ತೀವಿ.
ಹಾಂ, ಕರೆಕ್ಟಾಗಿ ನೀವು ಇರೋದು ಕರೀರಿ.
ಏ ನೀನು ಕಂಡಕ್ಟರ್ ಅದಾನು, ಕೈ ಮಾಡಬೇಡ,
ಸರ್, ಸೀಟ್ ಏನು ಬಿಟ್ಟು ಬಂದಿಲ್ಲ ನಾವಲ್ಲಿ.
ಸೀಟ್ ಬಂದಿದ್ದಲ್ಲ,
ಬೆಳ
ಸೀಟ್ ಬಿಟ್ಟು ಬಂದಿಲ್ಲ ನಾವು.
ಕೈ ಮಾಡ್ದಲ್ಲ ಬಾಯ್ ಮಾಡ್ದಲ್ಲ,
ಮಾಡಬೇಡ, ಬೆಳ ಮಾಡಬೇಡ, ಬೆಳ ಮಾಡಬೇಡ.
ಸೀಟ್ ಏನು ಬಿಟ್ಟು ಬಂದಿಲ್ಲ ನಾವು.
ಕೈ ಮಾಡ್ದಲ್ಲ ಬಾಯ್ ಮಾಡ್ದಲ್ಲ.
ಸೀಟ್ ಬಿಟ್ಟು ಬಂದೀವಿ ಹೇಳ್ರಿ.
ಬೆಳ ಮಾಡಿದ ನೋಡಿ ಹೇಳ್ತೀನಿ ನಾನು, ಬೆಳ ಮಾಡಬೇಡ.
ಬರ್ರಿ, ಗೊತ್ತೈತೆ ನಮ್ಗೆ.
ಬೆಳಗ್ಗೆ ಫಸ್ಟ್ ಡೌನ್ ಮಾಡಿ, ಕಡಿಮೆ ಮಾಡು ಬೆಳು.
ಇಲ್ಲ ಅಲ್ಲ,
ನಾವೇನು ಇಲ್ಲಿ ಹೊಸಾಗಿ ಸೇರಿಲ್ಲ ಡಿಪಾರ್ಟ್ಮೆಂಟ್ದಾಗ.
ನಾನು ನಾನೇನು ಹೊಸ್ದಾಗಿ
ನಿಮಗೆ ರೂಲ್ಸ್ ಅದಿಲ್ಲ, ನೀವು ಇನ್ಫಾರ್ಮ್ ಹಾಕೊಂಡ್ ಬರ್ಬೇಕಲ್ಲ.
ಸಾಹೇಬ್ರ ತಲೆಕೊಳ್ಳೋರು
ನೀನು ಕೇಳಬೇಡ ಅದನ್ನ.
ಏ ನೀವು ಕೇಳಬೇಡ ಅಂದ್ರೆ ಹೆಂಗ್ರಿ?
ಮಾತಾಡಬೇಡ್ರಿ ಜಾಸ್ತಿ.
ನೀನು ಅಲ್ಲಿ ಹೋಗಿ ಕಂಪ್ಲೇಂಟ್ ಮಾಡಯ್ಯ,
ಹೇಳಕತ್ತೀನಿ.
ನೀವು ಮಾಡ್ತೀನ, ಕಂಪ್ಲೇಂಟ್ ಮಾಡ್ತೀನಿ ನಾನು.
ಮಾಡ ಆಯ್ತು, ಮಾಡ್ಕೋ ಮಾಡ್ಕೋ ಗಾಡಿ ಮಾಡಿ
ಮಾಡ್ಕೋ, ಏನು ಮಾಡ್ಕೋತಿ ಮಾಡ್ಕೋ ಹೋಗಂತೀರೇನು?
ಹೋಗಯ್ಯ, ಆಯ್ತು ಹೋಗ ಮಾಡ್ಕೋ ನೀನು, ಆಯ್ತು ಬರ್ರಿ.
ಹಾಂ, ನಿಮಗೆ ಅಧಿಕಾರ ಅದಿಲ್ಲ, ನಿಮಗೆ ಇನ್ಫಾರ್ಮ್ ಇರ್ಬೇಕಿಲ್ಲ ನಿಮಗೆ.
ಈಗ ಸುಮ್ಮನಿದ್ರೆ ನಾನು ಎಲ್ಲರ ಎದುರುಗಡೆ ಮತ್ತೆ ನಾನು ಬೇರೆ ಮಾಡ್ತೀನಿ, ನಾನು ಹೇಳ್ತೀನಿ ನನಗೆ.
ಏ ಮಾಡಕತ್ರಿ ಸರನ, ಮಾಡಕತ್ತೀರಿ ನೀವು, ಅದನ್ನ ಹೇಳಕತ್ತಿಲ್ಲ ನಾನು.
ಸುಮ್ಮನೆ ಆಯಿತು, ಸುಮ್ಮನೆ ಆಯ್ತು, ಕೊಟ್ಟಿದ್ದೀನಿ ಸುಮ್ಮನೆ ಆಯ್ತು, ಮಾಡ್ಕೋ ನೋಡಿ.
ಮಾಡಕತ್ತೀರಿ ನೀವು, ಅದನ್ನ ಹೇಳಕತ್ತಿಲ್ಲ. ನೀವು ಇನ್ಫಾರ್ಮ್ ಹಾಕೋಬೇಕಲ್ರಿ ಸರ್, ನಿಮಗೂ ರೂಲ್ಸ್ ಅದಾವಲ್ಲ, ನಿಮಗೂ ರೂಲ್ಸ್ ಅದಾವಲ್ಲ.
ನೀನು ಕೇಳಬೇಡ ಅದನ್ನ, ನೀನು ಕೇಳಬೇಡ ಅದನ್ನ. ನನ್ನ ರೂಲ್ಸ್ ಗೊತ್ತಾಯ್ತು ನನಗೆ, ನೀನು ಕೇಳಬೇಡ ಅದನ್ನ.
ಹಾಂ, ಆ ಯಲಗುರ್ದಪ್ಪ ಸಾಹೇಬ್ರ ನಂಬರ್ ಕೊಡ್ರಿ ನನಗೊಂದು ಜರ.
ನನ್ನ ಕಡೆ ಇಲ್ಲ ಅದು, ಅಲ್ಲಿ ಬಂದು ಮಾಹಿತಿ ಹಾಕಿ ನಾನು ಕೇಳ್ಕೊಡ್ತಾರೆ. ಬಾರಪ್ಪ.
ಆಯ್ತು ಆಯ್ತು, ಹಾಕ್ರಿ.